ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ
ವಾರ್ಷಿಕ ಪರೀಕ್ಷೆ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ.
ಆಲ್ರೆಡಿ ನಾವು ಹಲವಾರು ಮಾಡೆಲ್ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ. ಸೊ ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್ ಭಾಗ ಎ ಭೌತವಿಜ್ಞಾನ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ ಮಕ್ಕಳ. ಮೊದಲನೇ ಪ್ರಶ್ನೆ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ದ ಎ ಇರುವ ಒಂದು ವಾಹಕ ತಂತಿಯ ರೋಧಶೀಲತೆ ರೋ ಮತ್ತು ರೋಧ ಓಮ್ ಇವುಗಳ ನಡುವಿನ ಸಂಬಂಧ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಾವು ರೋಧಶೀಲದ ಸಂಬಂಧ R is equals to rho into L by A ನಮಗೆ ಗೊತ್ತಿದೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಯಾವುದು ಕರೆಕ್ಟ್ ಆಗಿರುವಂಥ ಇದು ಸಂಬಂಧ ಅಂತ ಹೇಳಿದ್ರೆ rho is equals to R into L divided by A is the right answer. So ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಲು ಮಾನವನ ಕಣ್ಣಿನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಲು ಸಹಕರಿಸುವ ಕಣ್ಣಿನ ಭಾಗ ಯಾವುದು ಅಂತ ಕೇಳಿದರೆ ಸೊ ಅದು ಸೀಲಿಯರಿ ಸ್ನಾಯುಗಳಾಗಿರ್ತದೆ. ಹಾಗಾಗಿ ಸೀಲಿಯರಿ ಸ್ನಾಯುಗಳು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನೇತ್ರಜ್ಞರು ವ್ಯಕ್ತಿಯೊಬ್ಬನಿಗೆ ದ್ವಿಸಂಗಮ ದೂರವುಳ್ಳ ಮಸೂರದ ಕನ್ನಡಕವನ್ನು ಧರಿಸುವಂತೆ ಶಿಫಾರಸು ಮಾಡುತ್ತಾನೆ. ಈ ಕಣ್ಣಿಗೆ ಇರಬಹುದಾದ ಕಣ್ಣಿನ ದೋಷ ಯಾವುದು ಅಂತ ಕೇಳಿದರೆ ಸೊ ಅದು ಪ್ರೆಸ್ಬಯೋಪಿಯಾ ಆಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮ್ನ ದರ್ಪಣದಲ್ಲಿ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಪತನವಾಗುವ ಬೆಳಕಿನ ಕಿರಣವು ಪ್ರತಿಫಲನಗೊಂಡ ಪಥವನ್ನು ಕೆಳಗಿನ ಚಿತ್ರದಲ್ಲಿ ತೋರಿಸಲಾಗಿದೆ. ಇವುಗಳಲ್ಲಿ ಸರಿಯಾದ ಪಥವನ್ನು ಗುರುತಿಸಿ ನಿಮ್ಮ ಆಯ್ಕೆಗೆ ಕಾರಣವನ್ನು ತಿಳಿಸಿ. ಸೊ ಇಲ್ಲಿ ಎ ಅನ್ನು ಕೊಟ್ಟಿದ್ದಾರೆ ಮತ್ತೆ ಬಿ ಅನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಮಗೆ ಸರಿಯಾಗಿರುವಂಥದ್ದು ಚಿತ್ರ ಬಿ ನಲ್ಲಿ ಇರುವಂತಹ ಪಥ. ಯಾಕೆ ಅಂತ ಹೇಳಿದ್ರೆ ನಿಮ್ನ ದರ್ಪಣದಲ್ಲಿ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಪತನವಾಗುವ ಬೆಳಕಿನ ಕಿರಣವು ಪ್ರತಿಫಲನಗೊಂಡ ನಂತರ ಪ್ರಧಾನ ಸಂಗಮ ಎಫ್ನ ಮೂಲಕ ಹಾದು ಹೋಗುವಂಥದ್ದು. ಹಾಗಾಗಿ ಆಪ್ಷನ್ ಬಿ ನಲ್ಲಿರುವಂತಹ ಚಿತ್ರ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆಯಿಂದ ನಿಸರ್ಗದಲ್ಲಿ ಗೋಚರಿಸುವ ವಿದ್ಯಮಾನಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ನೀವಲ್ಲಿ ತುಂಬಾ ಇದಾವೆ. ಸೊ ನಿಮ್ಗಲ್ಲಿ ಈಸಿಯಾಗಿ ವರ್ಣ ವಿಭಜನೆ ಕೇಳಿರೋದ್ರಿಂದ ಸೊ ಕಾಮನ ಬಿಲ್ಲು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೇನ್ ಥರ್ಡ್ ಮೇನಲ್ಲಿ ಆರನೇ ಪ್ರಶ್ನೆ, ಕೆಳಗಿನ ವಿದ್ಯುತ್ ಮಂಡಲದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫಸ್ಟ್ ಸಾಮರ್ಥ್ಯವನ್ನು ಕಂಡುಹಿಡಿಬೇಕು ಅಂದರೆ ನನಗೆ ಟೋಟಲ್ ರೆಸಿಸ್ಟೆನ್ಸನ್ನು ಫಸ್ಟ್ ಕಂಡುಹಿಡಿಬೇಕು ಮಕ್ಕಳ. ಹಾಗಾಗಿ ಫಸ್ಟ್ ನಾನು ಮಂಡಲದ ಒಟ್ಟು ರೋಧವನ್ನು ಕ್ಯಾಲ್ಕುಲೇಟ್ ಮಾಡಿದರೆ ನಮಗೆ 3 ಓಮ್ ಬರ್ತದೆ. ಮತ್ತು ಐ ಅನ್ನು ಕಂಡುಹಿಡಿಬೇಕು. So I is equals to V by R ಆಗುತ್ತೆ. ಸೊ that ಅವರೇ ಕೊಟ್ಟಿದ್ದಾರೆ V 6 volt, so divided by 3, ಹಾಗಾಗಿ ನಮಗೆ 2 ಆ್ಯಮ್ಸ್ ಬರ್ತದೆ. ಹಾಗಾಗಿ ಸಾಮರ್ಥ್ಯ P is equals to V into I, therefore will get 12 ohm. So ಇದು ಕರೆಕ್ಟ್ ಆಗಿರುವ ಉತ್ತರ. ಅದೇ ಪ್ರಶ್ನೆಗೆ ನೆಕ್ಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ 6 ಓಮ್, 4 ಓಮ್ ಮತ್ತು 4 ಓಮ್ ರೋಧವಿರುವ 3 ರೋಧಗಳನ್ನು ಯಾವ ಕ್ರಮದಲ್ಲಿ ಜೋಡಿಸಿದಾಗ ಮಂಡಲದ ಒಟ್ಟು ರೋಧ 8 ಓಮ್ ಆಗ್ತದೆ. ಈ ಮಂಡಲದ ರೇಖಾಚಿತ್ರ ರಚಿಸಿ.
ಸೊ ಫಸ್ಟ್ ನಾವಲ್ಲಿ ಸಮಾಂತರವಾಗಿ ಜೋಡಿಸ್ಬೇಕಾಗತ್ತೆ ಮಕ್ಕಳ. ನೋಡಿ ಇಲ್ಲಿ 6 ಓಮ್ ಮತ್ತೆ ಇರುವ ರೋಧವನ್ನು ಸರಣಿಯಲ್ಲಿ 4 ಮತ್ತು 4 ಓಮ್ ಇರುವುದನ್ನು ನಾವು ಸಮಾಂತರವಾಗಿ ಜೋಡಿಸಿದಾಗ 8 ರೋಧ ಬರ್ತದೆ. ಸೊ ನಿಮಗೆ ಅಷ್ಟು ಡೌಟ್ಸ್ ಇದ್ದರೆ ಕ್ಯಾಲ್ಕುಲೇಟ್ ಮಾಡಿ ಮಕ್ಕಳ. 1/4 ಪ್ಲಸ್ 1/4 ಆದರೆ ಏನಾಗ್ತದೆ? 2/4 ಆಗುತ್ತೆ. ಸೊ ಹಾಗಾಗಿ 2 1s 2 2s. So ನಮಗೆ RP ಎಷ್ಟು ಬರ್ತದೆ ಮಕ್ಕಳ? 2 ಬರ್ತದೆ. ಸೊ ಹಾಗಾಗಿ 6ಕ್ಕೆ 6ನ ಕೂಡಿಸಿದ್ರೆ 8 ಓಮ್ ಆಗುತ್ತೆ. ಹಾಗಾಗಿ ಒಟ್ಟು ರೋಧ 8 ಆಗುತ್ತೆ. ಹಾಗಾಗಿ ಈ ರೀತಿ ಬಿಡಿಸ್ಬೇಕು. ಸೊ ಇದು ಸರಿಯಾದಂತಹ ವಿದ್ಯುತ್ ಮಂಡಲದ ಚಿತ್ರ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪಿನ ಮಸೂರದ ಪ್ರಧಾನಾಕ್ಷದ ಮೇಲೆ 2F1 ಮತ್ತು F1ಗಳ ನಡುವೆ ವಸ್ತು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವುದರ ರೇಖಾಚಿತ್ರವನ್ನು ಕೇಳಿದರೆ, ಸೊ ಆಬ್ವಿಯಸ್ಲಿ ಈ ರೇಖಾಚಿತ್ರವನ್ನು ಬರೆದಿರ್ತೀರ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಚಿತ್ರವನ್ನು ಮತ್ತು ಅದರ ಸ್ಥಾನ ಎಲ್ಲವನ್ನು ಸಹ ಕಲ್ತ್ಕೊಂಡಿರಿ. ನೆಕ್ಸ್ಟ್ ಫೋರ್ತ್ ಮೇನ್ ಇಲ್ಲಿ 3 ಅಂಕದ ಪ್ರಶ್ನೆ. ಎಂಟನೇ ಪ್ರಶ್ನೆ, ಲಾಳಾಕೃತಿ ಕಾಂತಕ್ಕೆ ಲಂಬವಿರುವಂತೆ ವಾಹಕದ ತಂತಿಗೆ ಸಂಪರ್ಕಿಸುವ ಸಲಾಕೆಯನ್ನು ಇಡಲಾಗಿದೆ. ಸಲಾಕೆಯಲ್ಲಿ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ಅದು ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ಮೊದಲನೇದು ಕಾಂತ ಧ್ರುವಗಳನ್ನು ಬದಲಿಸಿದಾಗ ಏನಾಗ್ತದೆ, ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ಮತ್ತೆ ವಿದ್ಯುತ್ ಪ್ರವಾಹದ ಪ್ರಮಾಣವನ್ನು ಹೆಚ್ಚಿಸಿದಾಗ ಸಲಾಕೆ ಪಲ್ಲಟವಾಗುವ ಬದಲಾವಣೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಮೊದಲನೇದಾಗಿ ಕಾಂತ ಧ್ರುವಗಳನ್ನ ಬದಲಿಸಿದಾಗ ಸಲಾಕೆಯ ಪಲ್ಲಟನೆಯು ವಿರುದ್ಧ ದಿಕ್ಕಿನಲ್ಲಾಗ್ತದೆ. ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸಿದಾಗ ಸಲಾಕೆಯ ಪಲ್ಲಟನೆ ವಿರುದ್ಧ ದಿಕ್ಕಿನಲ್ಲಾಗ್ತದೆ. ವಿದ್ಯುತ್ ಪ್ರವಾಹದ ಪ್ರಮಾಣ ಹೆಚ್ಚಿಸಿದಾಗಲೂ ಸಹ ಸಲಾಕೆಯ ಪಲ್ಲಟನೆ ಗರಿಷ್ಠವಾಗಿರ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವಂತಹ ನೇರ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಪಡೆಯಲು ಕೈಗೊಳ್ಳುವ ಚಟುವಟಿಕೆಯ ಚಿತ್ರ ಬರೆದು ಕಾಂತೀಯ ಬಲರೇಖೆಗಳ ದಿಕ್ಕು ಮತ್ತು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಗುರುತಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದು ಅದರ ಸರಿಯಾದ ಚಿತ್ರ. ಸೊ ಹಾಗಾಗಿ ಚಿತ್ರವನ್ನ ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ 10ನೇ ಪ್ರಶ್ನೆ, ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದ ಪರಿಣಾಮವನ್ನು ತಿಳಿಸಿ. ಸೊ ಏನೆಲ್ಲ ಆಗ್ತವೆ? ನಕ್ಷತ್ರಗಳ ಮಿನುಗುವಿಕೆ, ನಕ್ಷತ್ರಗಳ ಗೋಚರ ಸ್ಥಾನ ಮತ್ತು ನೈಜ ಸ್ಥಾನಗಳಲ್ಲಿ ವ್ಯತ್ಯಾಸವಿರುವುದು, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯೋದಯ, ಕಾಮನಬಿಲ್ಲು ಉಂಟಾಗುವುದು, ಇವೆಲ್ಲ ಬೆಳಕಿನ ವಕ್ರೀಭವನದ ಪರಿಣಾಮವಾಗಿ ಉಂಟಾಗುವಂತಹವುಗಳು. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 11ನೇ ಪ್ರಶ್ನೆ, ದರ್ಪಣಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಪದಗಳನ್ನು ವ್ಯಾಖ್ಯಾನಿಸಿ. ದರ್ಪಣ ಧ್ರುವ, ವಕ್ರತಾ ಕೇಂದ್ರ, ವಕ್ರತಾ ತ್ರಿಜ್ಯ, ಪ್ರಧಾನ ಅಕ್ಷ ಕೊಟ್ಟಿದ್ದಾರೆ. ಸೊ ಅವುಗಳ ಡೆಫಿನೇಷನ್ಸ್ ಇಲ್ಲಿದೆ ಮಕ್ಕಳ. ಸೊ ನೀವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರ, ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಎ ಪ್ರಶ್ನೆ, ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎ ಪ್ರಶ್ನೆ ಬೆಳಕಿನ ವಕ್ರೀಭವನದ ನಿಯಮ ಮತ್ತು ಬಿನಲ್ಲಿ ಮಸೂರದ ಸಾಮರ್ಥ್ಯ ಎಂದರೇನು, SI ಮೂಲಮಾನ ಕೇಳಿದ್ದಾರೆ. ಸೊ ಬೆಳಕಿನ ವಕ್ರೀಭವನದ ನಿಯಮಗಳು ಇವೆರಡು ಮಕ್ಕಳ. ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬವೆಲ್ಲ ಒಂದೇ ಸಮತಲದಲ್ಲಿರ್ತವೆ. ಮತ್ತು ಪತನ ಕೋನದ ಸೈನು ವಕ್ರೀಮ ಕೋನದ ಸೈನುಗಳ ನಿಷ್ಪತ್ತಿ ಸ್ಥಿರವಾಗಿರ್ತದೆ. ಸೊ ಇದೆರಡು ಬೆಳಕಿನ ವಕ್ರೀಭವನದ ನಿಯಮಗಳು. ನೆಕ್ಸ್ಟು ಸಾಮರ್ಥ್ಯ ಅಂತ ಕೇಳಿದ್ದಾರೆ ಮಕ್ಕಳ. ಮಸೂರದ ಸಾಮರ್ಥ್ಯ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಸಾಮರ್ಥ್ಯವನ್ನು ಮಸೂರದ ಸಾಮರ್ಥ್ಯ ಅಂತ SI ಏಕಮಾನ ಡಯಾಪ್ಟರ್ ಆಗಿರ್ತದೆ. ನೆಕ್ಸ್ಟು 5 ಅಂಕಕ್ಕೆ ಪ್ರಶ್ನೆ ಇದೆ ಮಕ್ಕಳ. 12ನೇ ಪ್ರಶ್ನೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಅದರ ಗಣತೀಯ ಸೂತ್ರ ಬರೆಯಿರಿ. 8 ಓಂ ರೋಧವಿರುವ ಮಂಡಲದಲ್ಲಿ ಪ್ರತಿ ಸೆಕೆಂಡಿಗೆ 200 ಜೌಲ್ನಷ್ಟು ಉಷ್ಣ ಬಿಡುಗಡೆ ಆಗ್ತದೆ. ಮಂಡಲದಲ್ಲಿ ಪ್ರವಹಿಸುವಂತಹ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ಉಷ್ಣಕ್ಕೆ ನೇರ ಅನುಪಾತದಲ್ಲಿರ್ತದೆ, ವಿದ್ಯುತ್ ಪ್ರವಾಹಕ್ಕೂ ನೇರ ಅನುಪಾತದಲ್ಲಿರ್ತದೆ. ಅದೇ ರೀತಿ ರೋಧಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೂ ನೇರ ಅನುಪಾತದಲ್ಲಿರ್ತದೆ. ಸೊ ಅದನ್ನು ಬರೆದು H is equals to I square R T ಅನ್ನು ಬರೀರಿ. ಸೊ ಅವರಲ್ಲಿ H ಕೊಟ್ಟಿದ್ದಾರೆ 200 ಜೌಲು, R ಸಹ ಕೊಟ್ಟಿದ್ದಾರೆ 8, ಟೈಮು 1 ಸೆಕೆಂಡ್. ಸೊ ಹಾಗಾಗಿ ನಾವು H is equals to I square R T ಅನ್ನು ತಗೊಳ್ಳೋಣ. I is equals to square root of H by R T. So that 200 divided by 8 into 1, so 25 ohm, ಅಲ್ಲಿಗೆ 5 ಓಮ್ ಆಗ್ತದೆ. ಸೊ ಈ ಪ್ರಶ್ನೆಯನ್ನು ಒಂದು ಪ್ರಿಪ್ರೇಟರಿನಲ್ಲಿ ಮಕ್ಕಳ ನಿಮಗೆ ಸ್ಟೇಟ್ ಪ್ರಿಪ್ರೇಟರಿನಲ್ಲಿ ಲಾಸ್ಟ್ ಇಯರ್ ಕೇಳಿದ್ರು ಇದನ್ನು. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ. ಸೊ ಇಲ್ಲಿ ಸಹ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿದ್ದಾವೆ ಮಕ್ಕಳ. ಸೊ ಅದರ ಸಂಪೂರ್ಣ ಆನ್ಸರ್ಸ್ಗಳನ್ನು ನಾವು ನೋಡೋಣ. ಭೂತಗಟ್ಟೆಯಲ್ಲಿ ಮುಕ್ತ ರೂಪ ಹಾಗೂ ಸಂಯುಕ್ತ ರೂಪಗಳೆರಡರಲ್ಲೂ ದೊರೆಯುವಂತಹ ಲೋಹಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಬೆಳ್ಳಿ ಮತ್ತು ತಾಮ್ರ ಆಗಿರ್ತದೆ. ಈಥಿನ್ ಅಣು ಉಂಟಾಗಲು ಹಂಚಿಕೆಯಾಗುವ ಎಲೆಕ್ಟ್ರಾನ್ಗಳ ಜೋಡಿ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು 6 ಜೊತೆ ಎಲೆಕ್ಟ್ರಾನ್ಗಳಾಗಿರ್ತವೆ. 8ನೇ ಮೇನ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 15ನೇದು ಚೆಲುವೆ ಪುಡಿಯನ್ನು ತಯಾರಿಸುವ ವಿಧಾನವನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಚೆಲುವೆ ಪುಡಿಯನ್ನು ಶುಷ್ಕ ಅರಳಿನ ಸುಣ್ಣದೊಂದಿಗೆ ಕ್ಲೋರಿನ್ನ ವರ್ತನೆಯಿಂದ ಚೆಲುವೆ ಪುಡಿಯನ್ನು ತಯಾರಿಸಲಾಗ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಉಭಯವರ್ತಿ ಆಕ್ಸೈಡ್ಸ್ ಎಂದರೇನು? ತುಂಬ ಬಾರಿ ಕೇಳ್ತಾರೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನೇ ವರ್ತಿಸಿ ನೀರು ಮತ್ತು ಲವಣವನ್ನು ಉಂಟು ಮಾಡುವುದನ್ನು ಉಭಯವರ್ತಿ ಆಕ್ಸೈಡ್ಸ್ ಅಂತೀವಿ. ನಿಮಗೆ ಗಡಸು ನೀರು ಮತ್ತು ಮೆದು ನೀರಿನ ಮಾದರಿಗಳನ್ನು ನೀಡಲಾಗಿದೆ. ಸಾಬೂನನ್ನು ಬಳಸಿ ಇವುಗಳನ್ನು ಹೇಗೆ ಗುರುತಿಸುವಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಮೆದು ನೀರು ಸಾಬೂನಿನೊಂದಿಗೆ ವರ್ತಿಸಿ ನೊರೆಯನ್ನು ಉಂಟು ಮಾಡ್ತದೆ. ಗಡಸು ನೀರು ಸಾಬೂನಿನೊಂದಿಗೆ ವರ್ತಿಸಿ ನೊರೆ ಉಂಟು ಮಾಡದೆ ಚರಟವನ್ನು ಉಂಟು ಮಾಡ್ತದೆ. ಹಾಗಾಗಿ ನಾವು ಈಸಿಯಾಗಿ ಅದನ್ನು ಗುರುತಿಸ್ಬೋದು. ನೆಕ್ಸ್ಟ್ ಹೈಡ್ರೋಕಾರ್ಬನ್ನಿನ ಸಂಯುಕ್ತವೊಂದರಲ್ಲಿ ಸಿ ಸಿಂಗಲ್ ಬಾಂಡ್ ಅಂದರೆ ಏಕಬಂಧ ಹಾಗೂ ಸಿ ತ್ರಿಬಂಧಗಳಿಗೆ ಇವೆ. ಈ ಸಂಯುಕ್ತವನ್ನು ಹೆಸರಿಸಿ ಅಂತ ಕೇಳಿದರೆ, ಸೊ ವೆರಿ ಈಸಿ ಮಕ್ಕಳ. ಸೊ ಅದು ಯಾವ್ದಾದ್ರು ಒಂದು ಎಕ್ಸಾಂಪಲ್ನ ತಗೊಂಡ್ರು ಸಾಕು, ಪ್ರೋಪೈನ್. ಸೊ ಹಾಗಾಗಿ ನಮಗೆ ಅವರೇ ಕೇಳಿದರೆ ಹೈಡ್ರೋಕಾರ್ಬನ್ ಸಂಯುಕ್ತ ಒಂದರಲ್ಲಿ ಸಿಂಗಲ್ ಬಾಂಡು ಸಹ ಇದೆ, ಅದೇ ರೀತಿ ಟ್ರಿಪಲ್ ಬಾಂಡು ಇದೆ. ಸೊ ಹಾಗಾಗಿ ಇದು ಅದರ ಎಕ್ಸಾಂಪಲ್ ಆಗ್ತದೆ ಪ್ರೋಪೈನ್. ಸೊ ಇದು ಅದರ ಸ್ಟ್ರಕ್ಚರ್, ಎರಡನ್ನು ಸಹ ಬರೀರಿ ಮಕ್ಕಳ.
ನೆಕ್ಸ್ಟು 9ನೇ ಮೇನ್ 19ನೇ ಪ್ರಶ್ನೆ, ಚೈನಾ ಪಾತ್ರೆಯಲ್ಲಿ ತೆಗೆದುಕೊಂಡು ತಾಮ್ರದ ಪುಡಿಯನ್ನು ಬರ್ನರ್ ಸಹಾಯದಿಂದ ಕಾಯಿಸಿದಾಗ ಉತ್ಪನ್ನದ ಬಣ್ಣದಲ್ಲಾಗುವ ಬದಲಾವಣೆ ತಿಳಿಸಿ. ಈ ಕ್ರಿಯೆಗೆ ಸರಿದೂಗಿಸಿದ ಸಮೀಕರಣವನ್ನು ಬರೆಯಿರಿ ಅಂತ ಹೇಳಿ ನಮಗೆ ಕೇಳಿದ್ದಾರೆ. ಸೊ ಅಲ್ಲಿ ಕಪ್ಪು ಬಣ್ಣಕ್ಕೆ ಬದಲಾಗ್ತದೆ. ಸರಿದೂಗಿದ ಸಮೀಕರಣ ಯಾವುದಪ್ಪ ಅಂದರೆ Cu plus O2 gives to CuO ಆಗ್ತದೆ. ನೆಕ್ಸ್ಟ್, ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳನ್ನು ಅವುಗಳ ಆಕ್ಸೈಡ್ಗಳಿಂದ ಆಕರ್ಷಿಸಲು ಕಾರ್ಬನ್ನಿನಿಂದ ಸಾಧ್ಯವಿಲ್ಲ, ಕಾರಣ ತಿಳಿಸಿ. ಇಂತಹ ಲೋಹವನ್ನು ಉದ್ಧರಿಸಲು ಬಳಸುವ ವಿಧಾನವನ್ನು ತಿಳಿಸಿ. ಸೊ ಕ್ರಿಯಾಶೀಲ ಲೋಹಗಳು ಕಾರ್ಬನ್ಗಿಂತ ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಣೆ ಹೊಂದ್ತವೆ. ಇಂತಹ ಲೋಹಗಳನ್ನು ವಿದ್ಯುತ್ ವಿಭಜನೆಯ ವಿಧಾನದಿಂದ ಉದ್ಧರಿಸಬಹುದು. ನೆಕ್ಸ್ಟ್ 21ನೇ ಪ್ರಶ್ನೆ ನಮಗೆ ವಿದ್ಯುತ್ ವಿಭಜನೆ ಕ್ರಿಯೆಯಿಂದ ತಾಮ್ರದ ಶುದ್ಧೀಕರಣ ವಿಧಾನದ ಚಿತ್ರ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 10ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳಿದಾವೆ. 22ನೇ ಪ್ರಶ್ನೆ, ಅತ್ಯಂತ ಸರಳ ರೂಪದ ಹೈಡ್ರೋಕಾರ್ಬನ್ ಅನ್ನು ಹೆಸರಿಸಿ. ಇದರ ಎಲೆಕ್ಟ್ರಾನ್ ಚುಕ್ಕೆ ಚಿತ್ರ ಬರೆದು ಅದರ ಅನುರೂಪ ಶ್ರೇಣಿಯ ಸದಸ್ಯನ ಸಾಮಾನ್ಯ ಸೂತ್ರವನ್ನು ಸಹ ಕೇಳಿದ್ದಾರೆ. ಸೊ ಅತ್ಯಂತ ಸರಳ ರೂಪದ ಹೈಡ್ರೋಕಾರ್ಬನ್ ಅಂದ್ರೆ ಅದು ಮೀಥೇನ್ ಆಗಿರ್ತದೆ, CH4. So electron ಚುಕ್ಕಿ ಚಿತ್ರ ಇದಾಗಿರ್ತದೆ. ಅನುರೂಪ ಶ್ರೇಣಿಯ ಸದಸ್ಯರ ಸಾಮಾನ್ಯ ಸೂತ್ರ CnH2n + 2 ಆಗಿರ್ತದೆ. ಸೊ ಅದೇ ಪ್ರಶ್ನೆಗೆ ನಮಗೆ ಆಪ್ಷನ್ ಕೊಟ್ಟು ಕ್ರಿಯಾ ಗುಂಪು ಎಂದರೇನು, 3 ಕಾರ್ಬನ್ ಪರಮಾಣುಗಳಿಂದಾದ ಆಲ್ಕೋಹಾಲ್ ಮತ್ತು ಕೀಟೋನ್ ಗುಂಪಿನ ಸದಸ್ಯರನ್ನು ಹೆಸರಿಸಿ ಮತ್ತು ಅವುಗಳ ರಚನಾ ವಿನ್ಯಾಸವನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದಂತಹ ಭಿನ್ನ ಜಾತಿಯ ಪರಮಾಣು ಅಥವಾ ಪರಮಾಣು ಗುಂಪಿಗೆ ಕ್ರಿಯಾ ಗುಂಪು ಅಂತೀವಿ. 3 ಕಾರ್ಬನ್ ಪರಮಾಣುಗಳಿಂದಾದ ಆಲ್ಕೋಹಾಲ್ ಪ್ರೊಪೆನಾಲ್ ಆಗ್ತದೆ. ಅದೇ ರೀತಿ ಕೀಟೋನ್ ಗುಂಪಿಗೆ ಪ್ರೊಪೆನೋನ್ ಆಗ್ತದೆ. ಸೊ ಇದು ಅದರ ಸ್ಟ್ರಕ್ಚರ್ ಮಕ್ಕಳ. ಸೊ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 23ನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆಗಳಾದ ಸುಣ್ಣದ ಕಲ್ಲಿನಿಂದ ಸುಟ್ಟ ಸುಣ್ಣ ಪಡೆಯುವುದು, ಸುಟ್ಟ ಸುಣ್ಣವು ನೀರಿನೊಂದಿಗೆ ಪರಸ್ಪರ ವರ್ತಿಸಿ ವಿರುದ್ಧ ಕ್ರಿಯೆಗಳಾಗಿವೆ, ಇದನ್ನು ಕಾರಣ ತಿಳಿಸಿ ಸರಿದೂಗಿಸಿದ ಸಮೀಕರಣವನ್ನು ಕೇಳಿದ್ದಾರೆ. ಸೊ ಇದು ಅದರ ಸರಿದೂಗಿಸಿದ ಸಮೀಕರಣ ಮಕ್ಕಳ. ಸೊ ಇದಿಷ್ಟನ್ನು ನಾವು ಏನು ಕೊಟ್ಟಿದ್ದೀವಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಸಹ ಕೊಟ್ಟಿದ್ದಾರೆ ಮಕ್ಕಳ. ರಾಸಾಯನಿಕ ಸಮೀಕರಣಗಳನ್ನು ಪೂರ್ಣಗೊಳಿಸಿ ಈ ಕ್ರಿಯೆ ಜರುಗಲು ಅಗತ್ಯವಾದ ಶಕ್ತಿಯ ವಿಧವನ್ನು ತಿಳಿಸಿ. ಸೊ ಇಲ್ಲಿ ನೋಡಿ, ಸಿಲ್ವರ್ ಬ್ರೋಮೈಡ್ ಏನಾಗ್ತದೆ, ಸೂರ್ಯನ ಬೆಳಕಿನಿಂದ ಸಿಲ್ವರ್ ಮತ್ತೆ ಬ್ರೋಮೈಡ್ ಆಗಿ ಸಪ್ರೇಟ್ ಆಗುತ್ತೆ. ಸೊ ಸೂರ್ಯನ ಬೆಳಕಿನ ಶಕ್ತಿಯನ್ನು ಬಳಸ್ಕೊಳ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ, ನೀರು ವಿಭಜನೆ ಹೊಂದ್ತಾ ಇದೆ ವಿದ್ಯುತ್ ಶಕ್ತಿಯನ್ನು ಬಳಸ್ಕೊಂಡು. ಇಲ್ಲಿ FeSO4 ferrous sulphate ferric oxide ಮತ್ತೆ ಸಲ್ಫರ್ ಡೈಆಕ್ಸೈಡ್ ಆಗಿ ಇದಾಗ್ತಿದೆ. ಸೊ ಇಲ್ಲಿ ಉಷ್ಣ ಶಕ್ತಿ ಬಿಡುಗಡೆ ಆಗ್ತದೆ. ಸೊ ಇದಿಷ್ಟನ್ನು ನೀವು ಬರೆದ್ರೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆಯಲ್ಲಿ ನಮಗೆ ಚಿತ್ರವನ್ನ ಕೇಳಿದ್ದಾರೆ. ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ತೋರಿಸುವ ಚಿತ್ರದಲ್ಲಿ ಸತುವಿನ ಚೂರು ಮತ್ತೆ ಸಾಬೂನು ದ್ರಾವಣ ಅದಷ್ಟನ್ನು ಸಹ ಮಾರ್ಕ್ ಮಾಡಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಚಿತ್ರ ನಿಮಗೆ ಗೊತ್ತಿದೆ. ಸೊ ಈ ರೀತಿ ಮಾರ್ಕನ್ನು ಮಾಡಿದರೆ ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ನಿಮಗೆ 9 11ನೇ ಮೇನಲ್ಲಿ 4 ಅಂಕದ ಪ್ರಶ್ನೆಗಳಿದ್ದಾವೆ. ತಟಸ್ಥೀಕರಣ ಕ್ರಿಯೆ ಎಂದರೇನು? ಕೆಳಗಿನ ರಾಸಾಯನಿಕಗಳ ಪರಸ್ಪರ ವರ್ತನೆಯಿಂದ ಉಂಟಾಗುವ ಲವಣಗಳನ್ನು ಹೆಸರಿಸಿ ಮತ್ತು ಅವುಗಳ ಸ್ವಭಾವವನ್ನು ತಿಳಿಸಿ. ಸೊ ಇಲ್ಲಿ ನೋಡಿ, ಇದಿಷ್ಟಕ್ಕೂ ತಟಸ್ಥೀಕರಣ ಕ್ರಿಯೆ ಎಂದರೇನು ಫಸ್ಟ್ ಬರಿಬೇಕು. ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ನೀರು ಉಂಟು ಮಾಡುವುದು. ಸೊ ಉಂಟಾಗುವ ಲವಣ ಪೊಟ್ಯಾಷಿಯಂ ಸಲ್ಫೇಟು, ಇದು ತಟಸ್ಥ ಗುಣ. ಇಲ್ಲಿ ಸೋಡಿಯಂ ಅಸಿಟೇಟು ಪ್ರತ್ಯಾಮ್ಲೀಯ ಗುಣ ಹೊಂದಿರ್ತದೆ. ಇದು ಅಮೋನಿಯಂ ಕ್ಲೋರೈಡ್, ಇದು ಆಮ್ಲೀಯ ಗುಣವನ್ನು ಹೊಂದಿರ್ತದೆ. ಸೊ ಇದಿಷ್ಟು ನಿಮಗೆ ಕೆಮಿಸ್ಟ್ರಿಯಲ್ಲಿ ಬಂದಂತಹ ಕ್ವಶನ್ಸು. ನೆಕ್ಸ್ಟ್ ಜೀವವಿಜ್ಞಾನದ ಪ್ರಶ್ನೆಗಳನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ನೋಡೋಣ ಮಕ್ಕಳ. ಸೊ ಫಸ್ಟ್ ಮೇನ್ ನಮಗೆ ಬರುವಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಕಾಯಜ ರೀತಿಯ ಸಂತಾನೋತ್ಪತ್ತಿ ವಿಧಾನದಿಂದ ಬೆಳೆಯಬಹುದಾದ ಸಸ್ಯಗಳು, ಅದು ಕೊಟ್ಟಿರೋದ್ರಲ್ಲಿ ಕಬ್ಬು, ಗುಲಾಬಿ, ದ್ರಾಕ್ಷಿ ಇವನ್ನೆಲ್ಲ ಕಾಯಜ ಸಂತಾನೋತ್ಪತ್ತಿ ಅಂತ ಹೇಳ್ತೀವಿ. ನೆಕ್ಸ್ಟು ಪುರುಷನ ವೀರ್ಯಾಣುವಿನಲ್ಲಿ 22+X ವರ್ಣತಂತುಗಳಿವೆ. ಈ ವೀರ್ಯಾಣು ಸ್ತ್ರೀಯ ಅಂಡಾಣುವಿನೊಂದಿಗೆ ಸಂಯೋಗ ಹೊಂದಿ ನಿಷೇಚನದ ನಂತರ ಉಂಟಾಗುವ ಯುಗ್ಮಜದಲ್ಲಿರುವ ವರ್ಣತಂತುಗಳ ಸಂಖ್ಯೆ. ಸೊ ಇಲ್ಲಿ ಪುರುಷನಿಂದ 22 ವರ್ಣತಂತು ಪ್ಲಸ್ ಎಕ್ಸ್, ಸ್ತ್ರೀಯಿಂದಲೂ 22 + X ಬರ್ತದೆ. ಹಾಗಾಗಿ 44 + XX ವರ್ಣತಂತುಗಳಾಗ್ತದೆ. ಹಾಗಾಗಿ option B right answer. Next 28ನೇ ಪ್ರಶ್ನೆ, ಹೃದಯದ ಕೋಣೆಗಳು ಕವಾಟುಗಳನ್ನು ಹೊಂದಿರುವುದರಿಂದ ಆಗುವ ಪ್ರಯೋಜನ ಏನಂದರೆ ರಕ್ತವು ಹಿಮ್ಮುಖವಾಗಿ ಹರಿಯದಂತೆ ತಡೀತದೆ. Option B right answer. ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟು 13th main 29ನೇ ಪ್ರಶ್ನೆ, ಸಸ್ಯಗಳಲ್ಲಿ ದ್ಯುತಿ ಅನುವರ್ತನೆ ತೋರಲು ಬಿಡುಗಡೆಯಾಗುವ ಸಸ್ಯ ಹಾರ್ಮೋನನ್ನು ಹೆಸರಿಸಿ. ಸೊ ಅಲ್ಲಿ ಆಕ್ಸಿನ್ ಆಮ್ಲ ಬಿಡುಗಡೆಯಾಗ್ತದೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಕೆಲವು ಜೀವಿಗಳಲ್ಲಿ ಜೀವಿಯ ಲಿಂಗ ನಿರ್ಧರಣೆಯು ಪರಿಸರದ ಪ್ರಭಾವದಿಂದ ನಿರ್ಧರಿಸಲ್ಪಡುತ್ತದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ಆಮೆಯಂತಹ ಪ್ರಾಣಿಗಳಲ್ಲಿ ತಾಪವು ಮರಿಗಳ ಲಿಂಗವನ್ನು ನಿರ್ಧರಿಸ್ತದೆ. ನೆಕ್ಸ್ಟ್ 14ನೇ ಮೇನು 31ನೇ ಪ್ರಶ್ನೆ, ಸಸ್ಯಗಳು ತಮ್ಮ ದೇಹದಲ್ಲಿ ಉತ್ಪತ್ತಿಯಾದ ತ್ಯಾಜ್ಯವನ್ನು ಹೊರಹಾಕಲು ಬಳಸುವ ವಿವಿಧ ಮಾರ್ಗೋಪಾಯಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಒಂದು, ಎಲೆ ಉದುರುವಿಕೆಯಿಂದ ಸಂಗ್ರಹ ತ್ಯಾಜ್ಯವನ್ನು ಹೊರಗಡೆ ಹಾಕ್ತದೆ. ಝೈಲಮ್ಗಳಲ್ಲಿ ಸಂಗ್ರಹವಾದ ತ್ಯಾಜ್ಯಗಳನ್ನು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಹೊರಹಾಕ್ತದೆ. ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲೂ ಕೂಡ ಕೆಲವು ತ್ಯಾಜ್ಯಗಳನ್ನು ವಿಸರ್ಜಿಸಬಹುದು. ನೆಕ್ಸ್ಟ್, ಸಸ್ಯಕಾಂಡಗಳ ತುದಿಗಳ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಧನಾತ್ಮಕ ಮತ್ತು ಋಣಾತ್ಮಕ ಪ್ರಚೋದಕಗಳನ್ನು ತಿಳಿಸಿ, ನಿಮ್ಮ ಉತ್ತರಕ್ಕೆ ಕಾರಣವನ್ನು ತಿಳಿಸಿ. ಸೊ ಸಸ್ಯಗಳ ಕಾಂಡದ ತುದಿಗಳ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಧನಾತ್ಮಕ ಪ್ರಚೋದಕ ಸೂರ್ಯನ ಬೆಳಕು. ಕಾರಣ ಬೆಳವಣಿಗೆಯು ಪ್ರಚೋದನೆಯ ದಿಕ್ಕಿನ ಕಡೆಗೆ ಉಂಟಾಗ್ತದೆ. ನೆಕ್ಸ್ಟ್ ಇನ್ನೊಂದು ಋಣಾತ್ಮಕ ಅಂತ ಹೇಳಿರೋದು ಗುರುತ್ವಾಕರ್ಷಣೆ. ಸೊ ಇದು ಬೆಳವಣಿಗೆಯ ಪ್ರಚೋದನೆಯ ದಿಕ್ಕಿನ ವಿರುದ್ಧಕ್ಕೆ ಉಂಟಾಗ್ತದೆ.
ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಮಾನವನಲ್ಲಿ ಹಾರ್ಮೋನ್ಗಳ ಸ್ರವಿಕೆಯ ಸಮಯ ಮತ್ತು ಪ್ರಮಾಣ ಹೇಗೆ ನಿಯಂತ್ರಿಸಲ್ಪಡುತ್ತದೆ ಎಂಬುದನ್ನು ಉದಾಹರಣೆಯೊಂದಿಗೆ ತಿಳಿಸಿ. ಸೊ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಹೆಚ್ಚಾದಾಗ ಇನ್ಸುಲಿನ್ ಹಾರ್ಮೋನ್ ಹೆಚ್ಚಾಗಿ ಸ್ರವಿಕೆ ಆಗ್ತದೆ. ಸಕ್ಕರೆಯ ಪ್ರಮಾಣ ಕಡಿಮೆ ಆದಾಗ ಇನ್ಸುಲಿನ್ ಸ್ರವಿಕೆ ಕಡಿಮೆ ಆಗ್ತದೆ. ನೆಕ್ಸ್ಟ್ ನಿಮಗೆ 33ನೇ ಪ್ರಶ್ನೆ, ಶಲಾಕಾಗ್ರದ ಮೇಲೆ ಪರಾಗನಳಿಕೆಯ ಮೊಳೆಯುವಿಕೆ ಚಿತ್ರ ಕೇಳಿದ್ದಾರೆ ಮಕ್ಕಳ. ಸೊ ಇದು ಅದರ ಸಂಪೂರ್ಣ ಚಿತ್ರ ಮತ್ತು ಭಾಗಗಳು. ನೆಕ್ಸ್ಟ್ 34ನೇದು ಪ್ರಶ್ನೆ, ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕೆಯಲ್ಲಿ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ಸಾಗುವ ಕೇವಲ ಮೇಲ್ಮುಖ ಸಾಗುವ ಪದಾರ್ಥಗಳನ್ನು ಹೆಸರಿಸಿ ಅವುಗಳ ಸಾಗಾಣಿಕೆ ನಿರ್ವಹಿಸುವ ಅಂಗಾಂಶಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಅದಕ್ಕೆ ಸಂಪೂರ್ಣವಾದ ಆನ್ಸರ್ಸ್ ಇಲ್ಲಿದೆ, ನೋಡಿ ಬರ್ಕೊಳ್ಳಿ. ಅದೇ ಪ್ರಶ್ನೆಗೆ ನಮ್ಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಪತ್ರರಂಧ್ರಗಳು ತೆರೆದುಕೊಳ್ಳುವ ಮತ್ತು ಮುಚ್ಚುವ ಕ್ರಿಯೆಯ ಬಗ್ಗೆ ಹೇಗೆ ನಿರ್ವಹಿಸುತ್ತವೆ ಕ್ರಿಯೆಯನ್ನು, ಈ ಕ್ರಿಯೆಯು ದ್ಯುತಿ ಸಂಶ್ಲೇಷಣೆ ಹಾಗೂ ನೀರಿನ ಸಾಗಾಣಿಕೆಯನ್ನು ಹೇಗೆ ಅನುಕೂಲಿಸುತ್ತವೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಅದಕ್ಕೂ ಸಹ ಸರಿಯಾದ ಆನ್ಸರ್ಸ್ ಇಲ್ಲಿದೆ ಮಕ್ಕಳ. ಸೊ ನೋಡಿ, ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿಕೊಂಡು ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 35ನೇ ಪ್ರಶ್ನೆ, ಸ್ತ್ರೀ ಜನನಾಂಗ ವ್ಯೂಹದಲ್ಲಿ ಗರ್ಭಾಶಯವು ಪ್ರತಿ ತಿಂಗಳು ಹೇಗೆ ಸಜ್ಜುಗೊಳ್ಳುತ್ತದೆ? ಅಂಡಾಣು ಫಲಿತಗೊಂಡರೆ ಅಥವಾ ಫಲಿತಗೊಳ್ಳದಿದ್ದರೆ ಏನಾಗ್ತದೆ? ಸೊ ಸ್ತ್ರೀಯ ಜನನಾಂಗ ವ್ಯೂಹದಲ್ಲಿ ಪ್ರತಿ ತಿಂಗಳು ಗರ್ಭಕೋಶದ ಒಳಸ್ತರಿಯು ದಪ್ಪವಾಗಿ ಸ್ಪಂಜಿನಂತಾಗ್ತದೆ ಮತ್ತು ಬೆಳೆಯುತ್ತಿರುವ ಭ್ರೂಣವನ್ನು ಪೋಷಿಸಲು ಸಾಕಷ್ಟು ರಕ್ತ ಪೂರೈಕೆಯನ್ನು ಹೊಂದಿರ್ತದೆ. ಅಂಡಾಣು ಫಲಿತಗೊಂಡ್ರೆ ಅದು ಭ್ರೂಣಾಂಕುರವಾಗಿ ಗರ್ಭಕೋಶದಲ್ಲಿ ನೆಲೆಗೊಳ್ಳುತ್ತದೆ ಮತ್ತು ಬೆಳವಣಿಗೆಯನ್ನು ಮುಂದುವರಿಸ್ತದೆ. ಅದೇ ಫಲಿತಗೊಳ್ಳದಿದ್ದರೆ ಒಳಸ್ತರಿ ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆ ರೂಪದಲ್ಲಿ ಯೋನಿಯಿಂದ ಹೊರಬರ್ತದೆ. ಅದನ್ನೇ ಋತುಚಕ್ರ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಪುರುಷ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳು ಎಲ್ಲಿ ನೆಲೆಗೊಂಡಿವೆ ಕಾರಣವನ್ನು ತಿಳಿಸಿ, ವೃಷಣಗಳು ನಿರ್ವಹಿಸುವ ಎರಡು ಕಾರ್ಯಗಳನ್ನು ತಿಳಿಸಿ. ಸೊ ಅದು ಕಿಬ್ಬೊಟ್ಟೆಯಿಂದ ಹೊರಗೆ ವೃಷಣ ಚೀಲದಲ್ಲಿವೆ, ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ಅವಶ್ಯಕವಾಗಿರ್ತದೆ. ಮತ್ತು ವೃಷಣಗಳು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡುತ್ತವೆ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಸ್ರವಿಕೆಯ ಕಾರ್ಯವನ್ನು ನಿರ್ವಹಿಸ್ತದೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಈ ಕೆಳಗಿನ ಆಹಾರ ಸರಪಳಿಯಲ್ಲಿ ಮೇಲ್ಮುಖ ಬಾಣದ ಗುರುತುಗಳಾದ A, B, A, C, E ಗಳು ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿಯ ನಷ್ಟವನ್ನು ಸೂಚಿಸ್ತವೆ. ಮುಮ್ಮುಖ ಬಾಣದ ಗುರುತುಗಳಾದ ಬಿ ಮತ್ತು ಡಿಗಳ ಶಕ್ತಿಯ ವರ್ಗಾವಣೆಯನ್ನು ಸೂಚಿಸ್ತದೆ. ಎ, ಸಿ, ಇಗಳು ಯಾವುದು ಹೆಚ್ಚು ಶಕ್ತಿಯ ನಷ್ಟವನ್ನು ಸೂಚಿಸ್ತದೆ ಹಾಗೂ ಬಿ ಮತ್ತು ಡಿಗಳಲ್ಲಿ ಯಾವುದು ಹೆಚ್ಚಿನ ಶಕ್ತಿ ವರ್ಗಾವಣೆಯನ್ನು ಸೂಚಿಸ್ತದೆ? ನಿಮ್ಮ ಉತ್ತರಕ್ಕೆ ಕಾರಣವನ್ನು ತಿಳಿಸಿ. ಸೊ ಸಿಯಲ್ಲಿ ಹೆಚ್ಚು ಶಕ್ತಿ ನಷ್ಟವಾಗ್ತದೆ, ಏಕೆಂದರೆ ಹಸಿರು ಸಸ್ಯಗಳನ್ನು ಪ್ರಾಥಮಿಕ ಭಕ್ಷರು ಸೇವಿಸಿದಾಗ ಹೆಚ್ಚಿನ ಪ್ರಮಾಣದ ಶಕ್ತಿಯು ಶಾಖವಾಗಿ ಪರಿಸರದಲ್ಲಿ ಕಳೆದೋಗ್ತದೆ. ಬಹುಪಾಲು ಶಕ್ತಿಯು ಜೀವಕ್ರಿಯೆ ನಿರ್ವಹಣೆ, ಚಲನೆ, ಬೆಳವಣಿಗೆ ಮತ್ತು ಸಂತಾನೋತ್ಪತ್ತಿಯಲ್ಲಿ ಬಳಕೆಯಾಗ್ತದೆ. ಇನ್ನುಳಿದ ಸರಾಸರಿ 10ರಷ್ಟು ಭಾಗವು ತನ್ನದೇ ದೇಹದ ಕಣವಾಗಿ ಮಾರ್ಪಡ್ತದೆ ಮತ್ತು ಮುಂದಿನ ಹಂತದ ಭಕ್ಷಕರಿಗೆ ಲಭ್ಯವಾಗ್ತದೆ. ಬಿಯು ಹೆಚ್ಚಿನ ಶಕ್ತಿಯ ವರ್ಗಾವಣೆಯನ್ನು ಸೂಚಿಸ್ತದೆ, ಏಕೆಂದರೆ ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಲಭ್ಯವಿರುವ ಶಕ್ತಿಯು ಪ್ರತಿ ಹಂತದಲ್ಲಿ ಶಕ್ತಿಯ ನಷ್ಟದಿಂದಾಗಿ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ.
ನೆಕ್ಸ್ಟ್ 16th main, ಇಲ್ಲಿ ಮೆಂಡಲನು ಎರಡು ವಿಭಿನ್ನ ಗುಣಗಳಿರುವ ಬಟಾಣಿ ಸಸ್ಯಗಳನ್ನು ಕೆಳಗಿನಂತೆ ಅಡ್ಡಾಯಿಸಿದಾಗ F2 ಸಂತತಿಯಲ್ಲಿ 4 ವಿಭಿನ್ನ ಸಂಯೋಜನೆಗಳು ಉಂಟಾಗ್ತವೆ. ಸೊ F2 ಸಂತತಿಯಲ್ಲಿ ಕಂಡುಬರುವಂತಹ ಹೊಸ ಸಂಯೋಜನೆ ಯಾವುದು? ಈ ಸಂಯೋಜನೆಗಳಿಂದ ಮೆಂಡಲನು ಯಾವ ತೀರ್ಮಾನಕ್ಕೆ ಬರಲು ಸಾಧ್ಯವಾಯಿತು? F2 ಸಂತತಿಯ ಅನುಪಾತವನ್ನು ಕೇಳಿದ್ದಾರೆ ಮಕ್ಕಳ. ನೋಡಿ, ದುಂಡನೆಯ ಹಸಿರು ಬಣ್ಣದ ಬೀಜ ಉತ್ಪಾದಿಸುವ ಸಸ್ಯ, ಸುಕ್ಕಾದ ಹಳದಿ ಬೀಜ ಉತ್ಪಾದಿಸುವ ಸಸ್ಯ ಉಂಟಾಗ್ತವೆ. ಮತ್ತು ಈ ಸಂಯೋಜನೆಯಿಂದ ಮೆಂಡಲನು ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗ್ತವೆ ಎಂಬ ತೀರ್ಮಾನಕ್ಕೆ ಬರ್ತಾನೆ. ಇದರ ಅನುಪಾತ 9:3:3:1. ಸೊ ನಮಗೆ ಲಾಸ್ಟ್ ಪ್ರಶ್ನೆಯಲ್ಲಿ ಮೆದುಳಿನ ಕ್ರಿಯೆಗಳನ್ನು ನಿರ್ವಹಿಸುವ ಭಾಗಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಮೊದಲನೇದಾಗಿ ದೇಹದ ಸಮತೋಲನ ಕಾಪಾಡುವುದು ಅನುಮಸ್ತಿಷ್ಕ, ಬಾಯಲ್ಲಿ ನೀರಿರುವುದು ಮೆಡುಲ, ಹಸಿವಾಗುವುದು ಮುಮ್ಮೆದುಳು, ಪ್ರಶ್ನೆಗೆ ಉತ್ತರಿಸುವುದು ಮಹಾಮಸ್ತಿಷ್ಕ. ಸೊ ಇದಿಷ್ಟು ಸಂಪೂರ್ಣವಾದ ಪ್ರಶ್ನೆ ಪತ್ರಿಕೆ ಆಗಿರ್ತದೆ ಮಕ್ಕಳ. ಸೊ ವಿಡಿಯೋನ ನೋಡಿ ಸಂಪೂರ್ಣವಾಗಿ ನಾಳೆ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.